ನಮಸ್ತೆ ಸ್ನೇಹಿತರೆ, ಈ ದಿನದ ಒಂದು ತರಗತಿಯಲ್ಲಿ ನಾನು ರಂ ಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಕರಣ ಇಪ್ಪತ್ತೇಳು ಒಡೆಯರ ಕಾಲದ ಬ್ರಾಹ್ಮಣ ಸಾಹಿತ್ಯ ಅನ್ನುವಂತಹ ವಿಷಯದಲ್ಲಿ ತಿರುಮಲಾರ್ಯ ಕವಿಯ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ತಿರುಮಲಾರ್ಯನು ಚಿಕ್ಕದೇವರಾಜರ ಕಾಲದ ಪ್ರಭಾವಶಾಲಿಯಾದ ಮತ್ತು ಸವ್ಯಸಾಚಿಯಾದ ವ್ಯಕ್ತಿ. ಸವ್ಯಸಾಚಿ ಅಂತ ಯಾಕೆ ಕರೀತಾರೆ ಅಂದ್ರೆ, ಸಂಸ್ಕೃತ ಮತ್ತು ಕನ್ನಡ ಎರಡರ ಒಂದು ಭಾಷಾ ಪಾಂಡಿತ್ಯವನ್ನ ಆತ ಹೊಂದಿದ್ದ. ಆ ಎರಡು ಭಾಷೆಗಳಲ್ಲೂ ಅವನು ಗ್ರಂಥಗಳನ್ನ ರಚಿಸಿದ್ದ. ಹಾಗಾಗಿ ಆತನನ್ನ ಸವ್ಯಸಾಚಿ ಅಂತ ಕರೆಯಲಾಗುತ್ತೆ. ಮಂತ್ರಿಯಾಗಿ ಮೈಸೂರು ರಾಜ್ಯದ ಏಳಿಗೆಯನ್ನ ಮಾಡ್ತಾನೆ. ಕನ್ನಡದಲ್ಲಿ ವಿಮರ್ಶಿಸಿದ ಎರಡು ಕೃತಿಗಳಲ್ಲದೆ ಅಪ್ರತಿಮ ವೀರಚರಿತ, ಚಿಕ್ಕದೇವರಾಜ ವಿಜಯ, ತಿಕ್ ಚಿಕ್ಕದೇವರಾಜ ವಂಶಾವಳಿ, ಚಿಕ್ಕದೇವರಾಜ ಶತಕ ಇದನ್ನು ಕೂಡ ಬರೆದಿದ್ದಾನೆ. ಕನ್ನಡದ ಮೇಲೆ ವಿಮರ್ಶಿಸಿದ ಎರಡು ಕೃತಿಗಳನ್ನ ಬರೆದಿದ್ದಾನೆ. ಅದಲ್ಲದೆ ಅಪ್ರತಿಮ ವೀರಚರಿತೆ, ಚಿಕ್ಕದೇವ ಅನ್ನುವಂತಹ ಕೃತಿ ದೊರೆತಿಲ್ಲ. ಇನ್ನು ಅವನ ಹ್ಮ್ ಎಲ್ಲಾ ಗ್ರಂಥಗಳಲ್ಲಿ ಅವನ ಮನಸ್ಸು ಒಕ್ಕಿರುವಂಥದ್ದು ಯಾರ ಮೇಲೆ ಅಂದ್ರೆ ಚಿಕ್ಕದೇವರಾಯಮಯವಾಗಿದೆ ಅಂತ ನಾವು ನೋಡ್ಬೋದಾಗಿದೆ. ಯಾಕೆ ಚಿಕ್ಕದೇವರಾಯಮಯವಾಗಿದೆ ಅಂತ ಅಂದ್ರೆ, ಆತನ ಒಂದು ಕಾಲದಲ್ಲಿ ಇವನು ಆತನ ಆಸ್ಥಾನದಲ್ಲಿ ಮಂತ್ರಿ ಆಗಿರ್ತಾನೆ. ಕೊನೆಗೆ ಆತನ ಒಬ್ಬ ಸಹಪಾಠಿ ಕೂಡ ಹೌದು. ಅವನ ಕಾವ್ಯಗಳಿಗೆ ಅವನ ದೊರೆಯೇ ಚರಿತ್ರೆಯ ವಸ್ತು, ದೊರೆಯ ನಾಯಕನೆಂಬುದನ್ನ ನಾವು ಕಾಣ್ಬೋದಾಗಿದೆ. ಈ ಅಪ್ರತಿಮ ವೀರಚರಿತ ಎನ್ನುವಂಥದ್ದು ಕುವಲಾಯನಂದನಿಂದ ಮುಖ್ಯವಾಗಿ ಅನುಸರಿಸಿ ಬರೆದ ಅವರ್ಚೀನ ಅಲಂಕಾರ ಗ್ರಂಥ. ಅಪ್ರತಿಮ ವೀರಚರಿತೆ ಎನ್ನುವಂಥದ್ದು ಕುವಲಾಯನಂದ ಅನ್ನುವಂತಹ ಕೃತಿಯನ್ನ ಅನುಸರಿಸಿರುವಂತಹ ಆ ಅದರಲ್ಲಿಯ ಲಕ್ಷ್ಯ ಪದ್ಯಗಳೆಲ್ಲ ಅಪ್ರತಿಮ ವೀರನೆಂಬ ಬಿರುದುಳ್ಳ ಚಿಕ್ಕದೇವರಾಯನ ಚರಿತ್ರೆಯನ್ನ ತಿಳಿಸುತ್ತವೆ. ಈ ಅಪ್ರತಿಮ ವೀರಚರಿತೆ ಅಂತ ಯಾಕೆ ಅದಕ್ಕೆ ಹೆಸರಿಟ್ಟಿದ್ದಾರೆ ಅಂತ ಅಂದ್ರೆ, ಅದರಲ್ಲಿ ಚಿಕ್ಕದೇವರಾಯನನ್ನ ಹೊಗಳುವಂತಹ ಒಂದು ಹ್ಮ್ ಪದ್ಯಗಳೇ ಹೆಚ್ಚಾಗಿ ಇರುವಂತದ್ದನ್ನ ನಾವು ನೋಡ್ಬೋದಾಗಿದೆ ಅಂತ ಹೇಳ್ತಾರೆ. ಇನ್ನು ಅಪ್ರತಿಮ ವೀರನೆಂಬ ಬಿರುದುಳ್ಳ ಚಿಕ್ಕದೇವರಾಯನ ಚರಿತ್ರೆಯನ್ನ ಆ ಕೃತಿಗಳು ತಿಳಿಸ್ತವೆ, ಗುಣಗಳನ್ನ ಹೊಗಳುತ್ತವೆ. ಲಕ್ಷ್ಯ ಪದ್ಯಗಳಲ್ಲಿಯ ಈ ಏಕ ವಿಷಯತೆ, ಅವುಗಳ ಚಾರಿತ್ರಿಕ ವಿವರಗಳ ಮಹತ್, ಮಮ್ಮಟ, ವಾಮನ, ಕುವಲಾಯನಂದಕಾರ ಇವರ ಅನುಸರಣೆಯನ್ನ ನಾವಿಲ್ಲಿ ನೋಡ್ಬೋದು. ಮಮ್ಮಟ, ವಾಮನ, ಕುವಲಾಯನಂದನನ್ನ ಈ ತಿರುಮಲಾರ್ಯ ಅನುಸರಿಸಿದ್ದಾನೆ. ಲಕ್ಷ್ಯ ಪದ್ಯಗಳಲ್ಲಿಯ ವಿಷೈಕ್ಯದ ನಿರ್ಬಂಧದ ಮೂಲಕ ಕೆಲವು ಸಲ ಸಮರ್ಪಕವೂ ಸ್ಪಷ್ಟವೂ ಆಗಿರುವುದಿಲ್ಲ ಅಂತ ಹೇಳಲಾಗಿದೆ. ಅಭ್ಯಾಸಿಗಳಿಗೆ ಸುಕರವೂ ಆಗಿಲ್ಲ. ಆದ್ರೆ ಇತಿಹಾಸ ಕಾವ್ಯದ ಮೇಲ್ಮೈ ಮಾತ್ರ ಅವುಗಳಲ್ಲಿ ಎದ್ದು ಕಾಣುತ್ತದೆ. ಈ ಅಲಂಕಾರ ಗ್ರಂಥ ಏನಿದೆ ಅಪ್ರತಿಮ ವೀರಚರಿತೆ, ಇದು ಸಮರ್ಪಕ ಸ್ಪಷ್ಟ ಕೂಡ ಇಲ್ಲ, ಮತ್ತೆ ಅಭ್ಯಾಸಿಗಳಿಗೆ ಸುಖಕರವೂ ಇಲ್ಲ. ಇತಿಹಾಸ ಕಾವ್ಯದ ಮೇಲ್ಮೈ ಮಾತ್ರ ಇದರಲ್ಲಿ ಇರುವಂತದ್ದನ್ನ ನಾವು ನೋಡ್ಬೋದಾಗಿದೆ.
ಇನ್ನು ಮತ್ತೊಂದು ಕೃತಿ ಚಿಕ್ಕದೇವರಾಜ ವಿಜಯ ಅನ್ನುವಂಥದ್ದು ತಿರುಮಲಾರ್ಯನ ಮತ್ತೊಂದು ಕೃತಿ. ಇದೊಂದು ಪ್ರೌಢವಾದ ಚಂಪು ಕಾವ್ಯ. ಈ ಯುಗದಲ್ಲಿ ಅಪರೂಪವಾದ ಚಂಪು ಕಾವ್ಯವು ಮತ್ತೆ ಇಲ್ಲಿ ತಲೆ ಎತ್ತಿರುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಸಕ್ಕದ ಗನ್ನಡ ವೆರಡ ಒಳ ಒಳಕ್ಕ ಸರಂಗೊಳ್ಳುವುದು ದೋಜೆಗಬ್ಬಂ ಎಂಬಲ್ಲಿ ಹೇಳಿದಂತೆ ಈ ಓಜೆಗಬ್ಬವು ಎಡೆ ಎಡೆಯೋಳ್ ತಕ್ಕ ತಕ್ಕ ಬಣ್ಣಿಗೆ ಬವಣಿಂ ಸೊಗಸನ್ನ ಪಡೆದಿದೆ. ಅಂದ್ರೆ ಇಲ್ಲಿ ಚಂಪು ಕಾವ್ಯವು ಕನ್ನಡ ಮತ್ತು ಸಂಸ್ಕೃತ ಎರಡು ಭಾಷೆಗಳನ್ನ ಒಳಗೊಂಡಿರುವಂತದ್ದನ್ನ ನಾವು ನೋಡ್ಬೋದಾಗಿದೆ. ವಿಷಯ ಕವಿಗೆ ಪ್ರಿಯವಾದದ್ದು, ಚರಿತ್ರೆ ವರ್ಣನೆಗಳಿಂದ ಪ್ರಚಾರವಾದದ್ದು. ಪುನರುಜ್ಜೀವನ ಹೊಂದಿದ ಚಂಪು ಶೈಲಿಯ ಬಿಗುವಿಗೂ ಕನ್ನಡ ಸಂಸ್ಕೃತಗಳ ಸೆರವಿಗೂ ಮಿದುವಿಗೂ ಈ ಕೃತಿಯನ್ನ ನೋಡ್ಬೋದು ಅಂತ ಹೇಳ್ತಾರೆ. ಇದು ಚಿಕ್ಕದೇವರಾಜ ವಿಜಯ, ಇದೊಂದು ಚಂಪು ಕಾವ್ಯ. ಇನ್ನು ಚಿಕ್ಕದೇವರಾಯ ವಂಶಾವಳಿ ಅಂತ ಇದೆ. ಈ ಚಿಕ್ಕದೇವರಾಯ ವಂಶಾವಳಿ ತಿರುಮಲಾರ್ಯನ ಗುಣ ಸರ್ವಸ್ವವನ್ನು ಮೆರೆಯುವ ಗದ್ಯ ಗ್ರಂಥ. ಇದರಲ್ಲಿ ರಾಜನೃಪನಿಂದ ಮೊದಲಾಗಿ ಚಿಕ್ಕದೇವರಾಯನವರೆಗೆ ಮೈಸೂರು ರಾಜವಂಶದ ಪ್ರಸಿದ್ಧ ರಾಜರ ಚರಿತ್ರೆ ಇದೆ. ವಂಶಾವಳಿ ಇದು ಬಂದು ಗದ್ಯ ಗ್ರಂಥ. ಇದರಲ್ಲಿ ರಾಜ ನೃಪನಿಂದ ಪ್ರಾರಂಭ ಆಗಿ ಚಿಕ್ಕದೇವರಾಯನವರೆಗೂ ಮೈಸೂರಿನ ರಾಜವಂಶದ ಪ್ರಸಿದ್ಧ ರಾಜರ ಚರಿತ್ರೆಯನ್ನ ಒಳಗೊಂಡಿದೆಯಂತೆ. ಚಿಕ್ಕದೇವರಾಯನ ವಿಜಯ ಯಾತ್ರೆಯನ್ನ ವರ್ಣಿಸುತ್ತಲೇ ಅಪೂರ್ಣ ವಾಕ್ಯದಲ್ಲಿ ದೊರೆತ ಮಾತೃಕೆ ಮುಗಿಯುತ್ತದೆ. ಗ್ರಂಥವಿನ್ನು ಮುಂದೆ ಸಾಗಿರಬೇಕು, ಇದರಲ್ಲಿ ವಂಶಾವಳಿಯ ಚರಿತ್ರೆ ಇದೆ ಎಂದರೂ ಚಾರಿತ್ರಿಕ ಅಂಶಗಳಿವೆ ಎನ್ನುವುದು ಹೆಚ್ಚು ಯುಕ್ತ. ಯಾಕೆ ಅಂದ್ರೆ ಚರಿತ್ರೆಯಲ್ಲಿ ಕಲ್ಪನಾ ಅಂಶಗಳನ್ನ ಬೆರೆಸಿ ತೋರಿದಲ್ಲಿ ವರ್ಣನಾ ಸಂದರ್ಭಗಳನ್ನ ಕಲ್ಪಿಸಿಕೊಂಡು ಪ್ರೌಢವಾದ ಗದ್ಯ ಕಾವ್ಯವನ್ನ ರಚಿಸುವುದೇ ಇದರ ಗಮ್ಯವಾಗಿದೆ. ಚಿಕ್ಕದೇವರಾಜನಿಂದ ಹಿಡಿದು ಈ ಚರಿತ್ರೆ ಹೆಚ್ಚಾಗಿ ಕವಿಗೆ ಕೇಳಿಕೆಯಾದ ಕಾರಣ ಅವನ ಕಲ್ಪನಾ ಶಕ್ತಿ ಹೆಚ್ಚು ಕೆಲಸ ಮಾಡಿದಂತೆ ಇದೆ. ದೊಡ್ಡ ದೇವರಾಜ, ಚಿಕ್ಕ ದೇವರಾಜರ ತಾತ್ಕಾಲೀನ ಚರಿತ್ರೆ ಮಾತ್ರ ಅವನಿಗೆ ತೀರಾ ಪರಿಚಿತವಾದದ್ದು. ಅದರ ನಿರೂಪಣೆಯಲ್ಲಿ ಅವನು ಚಾರಿತ್ರಿಕ ಸತ್ಯಕ್ಕೆ ಬಹುಶಃ ಎರವಾಗಿಲ್ಲ. ಅಂದಿನ ಘಟನೆಗಳ ಮತ್ತು ವಿವರಗಳ ಜ್ಞಾನ ಅವನ್ನೆಲ್ಲ ಗ್ರಂಥಗಳಲ್ಲಿ ನಿಚ್ಚಳವಾಗಿವೆ. ಚಿಕ್ಕದೇವರಾಯ ವಂಶಾವಳಿಯ ಸಮಗ್ರ ಗ್ರಂಥದಲ್ಲಿ ಹೀಗೆ ಇರಬೇಕು. ಅಪೂರ್ಣ ಮಾತೃಕೆಯಲ್ಲಿ ಬಂದಿರುವ ದೊಡ್ಡ ದೇವರಾಜನ ಚರಿತ್ರೆ ಮಾತ್ರ ಬಹುಭಾಗವನ್ನು ಆಕ್ರಮಿಸಿಯೂ ಚರಿತ್ರೆಯಾಗಿಲ್ಲ. ವರ್ಣನೆಯ ಅತಿರೇಕವಾಗಿದೆ. ಚರಿತ್ರೆ, ಮತತತ್ವ, ಕಾವ್ಯ ಇವುಗಳ ಮುಪ್ಪರಿಯೇ ಚಿಕ್ಕದೇವರಾಯ ವಂಶಾವಳಿ ಎಂದು ಹೇಳುವುದಕ್ಕೆ ಈ ಭಾಗವು ಬಲವಾದ ಪ್ರಮಾಣವಾಗಿದೆ.
ಈ ಹೇಳಿಕೆಯಲ್ಲಿ ಸತ್ಯವಿದೆ. ಆದರೆ ಚರಿತ್ರೆ, ಮಹಾತತ್ವ, ಕಾವ್ಯ ಇವುಗಳನ್ನ ಸಮವಾಗಿ ಹೊಂದಿಕೊಂಡು ಏಕಜೀವವಾದ ಕೃತಿ ಎಂದರ್ಥದಲ್ಲಿ ಇದು ಮುಪ್ಪರಿಯಲ್ಲ. ಮೂರು ಬೇರೆ ಬೇರೆ ಉರಿಗಳು ವಿಷಮ ಪ್ರಮಾಣದಲ್ಲಿ ಕೂಡಿರುವ ಸಂದರ್ಭವೇ ಹೆಚ್ಚು. ರಾಜನೃಪನ ಚರಿತ್ರೆಯಲ್ಲಿ ಕಲ್ಪನಾಂಶ ಬೆರೆತಿದ್ದರೂ, ವರ್ಣನೆಗಳಲ್ಲಿ ಅತಿಶಯೋಕ್ತಿ ಇದ್ದರೂ ಚಾರಿತ್ರಿಕ ಕಾವ್ಯದ ಗತ ನರಸಿಂಹರಾಜ ಚರಿತ್ರೆಗೆ ದೊರೆಯಬೇಕಾದ ಪ್ರಾಮುಖ್ಯ ವಿಸ್ತಾರ ಈ ಕೃತಿಯಲ್ಲಿ ದೊರೆತಿಲ್ಲ ಅಂತ ಹೇಳ್ಬೋದಾಗಿದೆ. ಇನ್ನು ಚಿಕ್ಕದೇವರಾಜ ವಂಶಾವಳಿಯ ಮುಖ್ಯ ಗುಣ ಅದರ ಗದ್ಯ ಶೈಲಿ ಮತ್ತು ಬಿಡಿಯಾದಂತಹ ಒಂದು ವರ್ಣನೆ ಹಾಗೂ ಸಾದೃಶ್ಯ ಮಾಲಿಕೆಗಳಲ್ಲಿ ಇದೆ. ವಿಸ್ತಾರ ವೈಭವವಿದೆ. ವಿವರ ವಿವರದಲ್ಲಿಯೂ ನೂತನವಾದ ಕಣ್ಣಿಂದ ನೋಡುವ ಕಲ್ಪನೆಯ ಚಿರ ಯೌವನವಿದೆ. ಉಚಿತವಾಗಿ ವಿಧ ವಿಧವಾಗಿರುವನು. ಆದರೆ ತಿರುಮಲಾರ್ಯನ ಉತ್ಪ್ರೇಕ್ಷೆ ತನ್ನ ನಾವೀನ್ಯ ಆಟದಿಂದ ಹೊರಟು ಕೃತ್ರಿ ಕೃತ್ರಿಮವಾಗಿಯೂ ಶುಷ್ಕವಾಗಿಯೂ ಸಾಧಾರಣವಾಗಿಯೂ ತೋರಿರುವುದುಂಟು. ತಿರುಮಲಾರ್ಯನಲ್ಲಿ ನಾವೀನ್ಯ ನೈಪುಣ್ಯ ತೋರಲಿ ತೋರದಿರಲಿ, ಅವನ ಗದ್ಯ ಶಕ್ತಿಯೇ ಅವನ ಹೆಚ್ಚಿನ ಕಾವ್ಯಶಕ್ತಿಯ ಶೈಲಿಯೇ ಅವನ ಜೀವಾಳ, ರೀತಿಯೇ ಅವನ ಕಾವ್ಯಕ್ಕೆ ಆತ್ಮ. ಸಂಸ್ಕೃತ ಹಾಗೂ ಕನ್ನಡ ಕಾವ್ಯ ಶೈಲಿಗಳ ಒಳತಿರುಳನ್ನು ಹೀರಿ ಪುಷ್ಪವಾಗಿದೆ ಅಂತ ಹೇಳ್ಬೋದಾಗಿದೆ. ಇನ್ನು ಚಿಕ್ಕದೇವರಾಜ ವಂಶಾವಳಿ ಚಾರಿತ್ರಿಕ ಕಾವ್ಯ ದೃಷ್ಟಿಯಿಂದ ಏಕಾಗ್ರವಾಗಿಲ್ಲ, ಗುಣ ದೋಷ ಮಿಶ್ರವಾಗಿದೆ. ಆದರೆ ಅದರ ಗದ್ಯ ಶೈಲಿ ಮತ್ತು ಕಲ್ಪಕತೆಯಲ್ಲಿ ಅಸಾಧಾರಣ ಗುಣವಿದೆ. ವಿರಳವಾದ ಕನ್ನಡ ಗದ್ಯ ಗ್ರಂಥಗಳಲ್ಲಿ ಅದಕ್ಕೆ ಮೇಲಾದ ಎಡೆ ಇದೆ. ಎನಿ ತಂದ ಮಾಗಿ ಮೇಲ್ಬಡೆದ ಸಂಬಂಧಗಳ ಸೇರುವೆಂ ಸರಳಮಂ ಕರಮೆಸೆವ ಪುರಳ ಪವಣಿಗೆ ವಂಶಾವಳಿಯನ್ನ ಕುರಿತು ಸಿಂಗಾರಾರ್ಯನು ಈ ಸ್ತುತಿಯನ್ನ ಹೇಳಿದ್ದಾರೆ. ತಿರುಮಲಾರ್ಯರಂತೆ ಚಿಕ್ಕದೇವರಾಯರಿಗೆ ಮಂತ್ರಿಯೂ ಪಂಡಿತನೂ ಆದ ಇನ್ನೊಬ್ಬ ಗ್ರಂಥಕಾರ ಸಿಗ್ತಾನೆ, ಚಿಕ್ಕೋಪಾಧ್ಯಾಯ ಅಂತ ಹೇಳಿ. ಈ ಗ್ರಂಥಗಳ ಗಾತ್ರ ಮತ್ತು ಸಂಖ್ಯೆಯಲ್ಲಿ ತಿರುಮಲಾರ್ಯನನ್ನ ಇವನು ಮೀರಿದ್ದಾನೆ. ಸುಮಾರು ಮೂವತ್ತರ ಮೇಲೆ ಇವನು ಗ್ರಂಥ ಬರೆದಿದ್ದಾನೆ. ಕನ್ನಡ ಸಾಹಿತ್ಯದ ಇತಿಹಾಸದಲ್ಲೇ ಇಷ್ಟು ಗ್ರಂಥಗಳನ್ನು ಬರೆದ ಬೇರೊಬ್ಬರು ಈವರೆಗೂ ಹುಟ್ಟಿರ್ಲಿಲ್ಲ. ಎಲ್ಲವೂ ಗ್ರಂಥವೆಂಬ ಪದವಿಗೆ ವೇ ಯೋಗ್ಯ ಅಂತ ಏನಲ್ಲ, ಯೋಗ್ಯವಾಗಿದ್ದವೂ ಸಹ ತಕ್ಕ ಮಟ್ಟಿಗೆ ಗುಣವುಳ್ಳವುಗಳು ಆಗಿದ್ದವು. ತನ್ನ ಕೃತಿಗಳಲ್ಲಿ ಅವನು ಶ್ರೀ ವೈಷ್ಣವ ಮತದ ತತ್ವ, ಸಂಪ್ರದಾಯ, ಚರಿತ್ರೆ ಎಲ್ಲವನ್ನ ನಿರೂಪಿಸಿದ್ದಾನೆ. ರಾಮಾನುಜ ಮತಕೋಶವೊಂದನ್ನ ರಚಿಸಿದಂತೆ ಮಾಡಿದ್ದಾನೆ. ಈ ಚರಿತ್ರೆ, ಸಾತ್ವಿಕ ಬ್ರಹ್ಮ ವಿದ್ಯಾವಿಲಾಸ, ಅರ್ಥ ಪಂಚಕ ಎಂಬ ಚಂಪು ಗ್ರಂಥಗಳ ಗುಂಪು, ವೆಂಕಟಗಿರಿ ಮಹಾತ್ಮೆ, ಶ್ರೀರಂಗ ಮಹಾತ್ಮೆ, ಯದುಗಿರಿ ಮಹಾತ್ಮೆ ಮುಂತಾದ ಗದ್ಯ ಗ್ರಂಥಗಳ ಗುಂಪು, ಪಶ್ಚಿಮ ರಂಗ ಮಹಾತ್ಮೆ, ಶೃಂಗಾರ ಶತಕ, ರಂಗಧಾಮ ಸ್ತುತಿ ಇವು ಸಾಂಗತ್ಯ ಗ್ರಂಥಗಳ ಗುಂಪು. ಹೀಗೆ ನಾಲ್ಕೈದು ವಿಭಾಗಗಳಾಗಿ ಶೃಂಗಾರದ ಹಾಡುಗಳನ್ನ ಆತ ಬರೆದಿದ್ದಾನೆ. ನೋಡಿ, ಇಲ್ಲಿ ಚಿಕ್ಕೋಪಾಧ್ಯಾಯ ಒಂದು ಚಂಪು ಗ್ರಂಥದ ಗುಂಪು ಅಂತ ಹೇಳಿ ಕಮಲಾಚಲ ಮಹಾತ್ಮ, ಹಸ್ತಗಿರಿ ಮಹಾತ್ಮೆ, ರುಕ್ಮಾಂಗದ ಚರಿತೆ, ವಿಷ್ಣು ಪುರಾಣ, ದಿವ್ಯ ಸೂರಿ ಚರಿತೆ, ಸಾತ್ವಿಕ ಬ್ರಹ್ಮ ವಿದ್ಯಾವಿಲಾಸ, ಅರ್ಥ ಪಂಕಜ ಅಂತ ಹೇಳಿ ಇವು ಚಂಪು ಗ್ರಂಥಗಳ ಗುಂಪು. ಇನ್ನು ಗದ್ಯ ಗ್ರಂಥಗಳ ಗುಂಪು ನೋಡೋದಾದ್ರೆ ವೆಂಕಟಗಿರಿ ಮಹಾತ್ಮೆ, ಶ್ರೀರಂಗ ಮಹಾತ್ಮೆ, ಯದುಗಿರಿ ಮಹಾತ್ಮೆ ಇವು ಗದ್ಯ ಗ್ರಂಥಗಳ ಗುಂಪು. ಪಶ್ಚಿಮ ರಂಗ ಮಹಾತ್ಮೆ, ಶೃಂಗಾರ ಶತಕ, ರಂಗಧಾಮ ಸ್ತುತಿ ಇವು ಸಾಂಗತ್ಯ ಗ್ರಂಥಗಳ ಗುಂಪು. ಹೀಗೆ ಆತ ನಾಲ್ಕೈದು ವಿಭಾಗಗಳಾಗಿ ಮಾಡಿಕೊಂಡು ಕೃತಿಗಳನ್ನ ರಚಿಸಿದ್ದಾನೆ. ಅವನು ಶೃಂಗಾರದ ಹಾಡುಗಳನ್ನ ಕೂಡ ಬರೆದಿದ್ದಾನೆ, ಆದ್ರೆ ಅವುಗಳಲ್ಲಿ ಚಿಕ್ಕ ದೇವರಾಯನ ಸ್ತುತಿ ಇದೆ. ವಸ್ತುಕ ವರ್ಣಕದ ಪದ್ಧತಿಗಳನ್ನೆಲ್ಲ ಬಳಸಿದ್ದಾನೆ. ದೊರೆತ ಗ್ರಂಥಗಳಲ್ಲಿ ಷಟ್ಪದಿಗೆ ಮಾತ್ರ ಉದಾಹರಣೆ ಇಲ್ಲ. ಇವನ ಕೆಲವು ಚಂಪು ಗ್ರಂಥಗಳು ತುಂಬಾ ದೊಡ್ಡದಾಗಿವೆ. ಅವುಗಳಲ್ಲಿ ಶ್ರೇಷ್ಠವೆಂದು ಪರಿಗಣಿಸಲಾದ ದಿವ್ಯ ಸೂರಿ ಚರಿತೆಯಲ್ಲಿ ಹನ್ನೆರಡು ಆಳ್ವಾರರ ಚರಿತ್ರೆ ಬಂದಿದೆ. ದಿವ್ಯ ಸೂರಿ ಅನ್ನುವಂಥ ಚರಿತ್ರೆಯಲ್ಲಿ ಹನ್ನೆರಡು ಆಳ್ವಾರರ ಚರಿತ್ರೆ ಇದೆ. ರಾಮಾನುಜಾಚಾರ್ಯರ ಚರಿತ್ರೆಯೂ ಕೂಡ ಅದರಲ್ಲಿ ಸೇರ್ಕೊಂಡಿದೆ. ಚಂಪು ಕಾವ್ಯಕ್ಕೆ ಈ ವಿಷಯ ಹೊಸದು. ಸಾತ್ವಿಕ ಬ್ರಹ್ಮ ವಿದ್ಯಾ ವಿಲಾಸದಲ್ಲಿ ವಿಶಿಷ್ಟ ದೈವ ಮತ ವಿಶಿಷ್ಟ ದ್ವೈತ ಮತವನ್ನ ಸಮಪ್ರಮಾಣವಾಗಿ ಪ್ರತಿಪಾದಿಸಲಾಗಿದೆ. ಮತತತ್ವವನ್ನು ಚಂಪುವಿನ ರೂಪದಲ್ಲಿ ಹಿಂದೆ ಜೈನ ಕವಿಗಳು ನಿರೂಪಿಸಿದ್ದರು. ಇದು ವೈಷ್ಣವ ಉಪಾಧ್ಯಾಯನ ನಂತರ ತಿರುಮಲಾರ್ಯನ ತಮ್ಮನಾದ ಶ್ರೀ ಸಿಂಗಾರಾರ್ಯನು ಕನ್ನಡಕ್ಕೆ ಮೊದಲನೆಯದಾಗಿ ಉಪಲಬ್ಧವಾದ ಮಿತ್ರಾವಿಂದ ಗೋವಿಂದ ಅನ್ನುವಂಥ ನಾಟಕವನ್ನ ಬರೆದಿದ್ದಾನೆ. ಈ ಮಿತ್ರಾವಿಂದ ಗೋವಿಂದ ಅನ್ನುವಂತಹ ನಾಟಕವನ್ನ ಬರೆದಿರೋದ್ರಿಂದ ಈತ ಈ ಒಂದು ನಾಟಕ ನಮ್ಮ ಕನ್ನಡದ ಮೊದಲನೇ ಉಪಲಬ್ಧ ನಾಟಕ. ಇದು ರತ್ನಾವಳಿ ನಾಟಕದ ಭಾಷಾಂತರವಾದ ಆದರೂ ಹಾಗೆಂದು ಒಪ್ಪಿಕೊಂಡಿಲ್ಲ. ಇವನು ಮೂಲದಲ್ಲಿಯ ಪಾತ್ರವರ್ಗದ ಹೆಸರುಗಳನ್ನ ಬದಲಾಯಿಸಿಕೊಂಡಿದ್ದಾನೆ. ಶ್ರೀಹರ್ಷನ ರತ್ನಾವಳಿ ನಾಟಕದ ಭಾಷಾಂತರ ಅಂತ ಹೇಳಲಾಗುತ್ತೆ. ಆದ್ರೆ ಈತ ಮೂಲದಲ್ಲಿರುವ ಪಾತ್ರಗಳ ಹೆಸರನ್ನ ಬದಲಾಯಿಸಿಕೊಂಡಿದ್ದಾನೆ. ಕೃಷ್ಣನನ್ನ ನಾಯಕನೆಂದು ಇಟ್ಕೊಂಡಿದ್ದಾನೆ. ಹೆಚ್ಚಿನ ವ್ಯತ್ಯಾಸಗಳೇನು ಇಲ್ಲದೆ ಮೂಲವನ್ನ ಬಿಟ್ಟು ಕೊಡದೆ ಕನ್ನಡಿಸಿದ್ರೂ ಕೂಡ ಇದು ಸ್ವತಂತ್ರ ಕೃತಿಯಂತೆ ತೋರುವಂತೆ ಮಾಡಿದ್ದು ಕೃತಿ ಚೌರ್ಯದ ಮಾದರಿಯೇ ಸರಿ. ಕಥಾನಕದಲ್ಲಿ ಮಾಡಿಕೊಂಡ ಒಂದೆರಡು ವ್ಯತ್ಯಾಸಗಳಿಂದ ಭಾಷಾಂತರಕ್ಕೆ ಕಳೆ ಬರುವ ಬದಲು ಕಲಂಕವೇ ತಟ್ಟಿದೆ. ವಿಶೇಷ ಪ್ರಯೋಜನವೇನೂ ಆಗಿಲ್ಲ. ನಾಯಕನಾದ ವಸುದೇವನ ಪಾತ್ರ ಕಲ್ಪನೆ ಸುಸಂಗತವಾಗಿಲ್ಲ. ಒಮ್ಮೆ ಸಾಮಾನ್ಯ ಮನುಷ್ಯ, ಒಮ್ಮೆ ವಿಷ್ಣುವಿನ ಅವತಾರ ಎನ್ನುವಂತೆ ಅವನು ಅಸಂಗತನಾಗಿ ತೋರುತ್ತಾನೆ. ಮೂಲಕ್ಕೆ ಅನುಸರಿಸಿ ಶೃಂಗಾರ ನಾಯಕನಾದರೆ ಕವಿಯ ವ್ಯತ್ಯಾಸಕ್ಕನುಸರಿಸಿ ಪುರುಷೋತ್ತಮನಾಗುತ್ತಾನೆ. ಎರಡು ಹೊಂದಿಕೆಯಾಗಿಲ್ಲ.
ಭಾಷಾಂತರ ದೃಷ್ಟಿಯಿಂದ ತಿರುಮಲಾರ್ಯನ ವರ್ಚಸ್ಸುಳ್ಳ ತಿಳಿಯಾದ ಹಳಗನ್ನಡದ ಶೈಲಿ ಇದೆ. ಮೂಲವನ್ನ ಕನ್ನಡಿಸುವಲ್ಲಿ ಕೆಲವು ಕಡೆ ದೋಷಗಳಾಗಿವೆ. ಕ್ವಚಿತ್ತಾಗಿ ಮೂಲಕ್ಕಿಂತ ಹೆಚ್ಚಿನ ಸೊಗಸು ಬಂದಿದೆ. ನಾಟಕ ತೀರಾ ಸಾಮಾನ್ಯವಾದರೂ ಇದರ ಗುಣ ಭಾಗವೆಲ್ಲ ಭಾಷಾ ಶೈಲಿಯಲ್ಲಿದೆ ಎಂದು ನಮಗೆ ತೋರುತ್ತದೆ ಅಂತ ರಂ ಶ್ರೀ ಮುಗಳಿಯವರು ಹೇಳ್ತಾರೆ. ಈಗ ನಾನು ಇವತ್ತಿನ ತರಗತಿಯಲ್ಲಿ ತಿರುಮಲಾರ್ಯ, ಚಿಕ್ಕುಪಾಧ್ಯಾಯ, ತಿರುಮಲಾರ್ಯನ ಇನ್ನು ಮಹಾಲಿಂಗರಂಗ ಈ ಮೂವರ ಪರಿಚಯವನ್ನ ಮಾಡ್ಕೊಡ್ತೀನಿ. ಎಲ್ರಿಗೂ ಧನ್ಯವಾದ.